ಒಂದ್ ನಿಮಿಷ, ಈ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ. ಹಳ್ಳಿ ಟಿವಿನ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮಗೆ ಒಂದು ಬಂಪರ್ ಆಫರ್ನ ಕೊಡ್ತಾ ಇದೀವಿ. ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ರೂಪಾಯಿ ಡಿಸ್ಕೌಂಟ್ ಸಿಗ್ತಾ ಇದೆ. ಏನು ಆಯ್ತು ಅಂತ ತಿಳ್ಕೊಬೇಕಾ? ಈ ವಿಡಿಯೋನ ಕಂಪ್ಲೀಟ್ ಆಗಿ ಪೂರ್ತಿಯಾಗಿ ನೋಡಿ. ಇಂಥ ಆಫರ್ನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಸರ್, ನಿಮ್ಮ ಹತ್ರ ಹತ್ತು ಲಕ್ಷ ರೂಪಾಯಿ ಇದ್ರೆ ಸಾಕು sir, B M R D approved individual ಈ ಖಾತಾ ಕಂಪ್ಲೀಟ್ ಡೆವಲಪ್ಮೆಂಟ್ ಆಗಿರುವಂತಹ ಲೇಔಟ್ ಅಲ್ಲಿ ನಿಮಗೆ ಪ್ಲಾಟ್ ಸಿಗುತ್ತೆ ಸರ್. ಇದೇ ನೋಡಿ ನೆಲಮಂಗಲ ಟೌನು, ಇದೇ ಸೊಂಡೆಕೊಪ್ಪ ಮೇನ್ ರೋಡು. ಇಲ್ಲಿಂದ ಜಸ್ಟ್ ಟೂ ಮಿನಿಟ್ಸ್ ಡ್ರೈವ್ ಅಲ್ಲೇ ನಮ್ಮ ಲೇಔಟು ಸರ್. ಹಳ್ಳಿ ಟಿವಿ ವೀಕ್ಷಕರಿಗೆ ನಮಸ್ಕಾರ, ನಾನು ರಕ್ಷಿತಾ. ರಾಘವೇಂದ್ರ ವೆಂಚರ್ಸ್ ಅನ್ನೋದು ಸುಮಾರು ಐವತ್ತಕ್ಕೂ ಹೆಚ್ಚು ಪ್ರಾಜೆಕ್ಟ್ಗಳನ್ನ ಸಕ್ಸಸ್ಫುಲಿ ಆಗಿ ಕಂಪ್ಲೀಟ್ ಮಾಡಿದ್ದೀವಿ. ಇದೀಗ ಎಸ್ ಎಲ್ ಎನ್ ಎನ್ಕ್ಲೇವ್ ಅನ್ನೋ ಹೊಸ ಪ್ರಾಜೆಕ್ಟು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀವಿ. ಈ ಲೇಔಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ಪೂರ್ತಿಯಾಗಿ ನೋಡಿ ಸರ್. ಇನ್ನು ನಮ್ಮ ಲೇಔಟ್ನ ಅಮ್ಯುನಿಟೀಸ್ ಬಗ್ಗೆ ಹೇಳಬೇಕಂದ್ರೆ twenty four bar seven water supply, electricity supply, ಹಾಗೆ thirty feet C C road ಕೂಡ ರೆಡಿ ಆಗಿದೆ. ಹಾಗೆ ಡ್ರೈನೇಜ್ ಸಿಸ್ಟಮ್ ಆಗಿರ್ಬೋದು, ವಿಶೇಷವಾಗಿ ಪಾರ್ಕ್ ಕೂಡ ರೆಡಿ ಆಗಿದೆ ಸರ್. ಹಾಗೆ ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಸ್ಗೂ ಕೂಡ ಪ್ಲಾಂಟೇಶನ್ ಕೂಡ ಮಾಡಿಸ್ಕೊಟ್ಟಿದ್ದೀವಿ ಸರ್. ನೆಲಮಂಗ್ಲದಲ್ಲಿ ಡೆವಲಪ್ಮೆಂಟ್ಸ್ ಬಗ್ಗೆ ಮಾತಾಡಂಗೆ ಇಲ್ಲ ಸರ್. ದೊಡ್ಡ ದೊಡ್ಡ ಸ್ಕೂಲ್ಸ್, ಕಾಲೇಜಸ್ ಎಲ್ಲ ನಿಯರ್ ಬೈ ಇದೆ. ಹರ್ಷ ಹಾಸ್ಪಿಟಲ್ ನಿಯರ್ ಬೈ ಇದೆ, ಡಿಮಾರ್ಟ್ ನಿಯರ್ ಬೈ ಇದೆ ಸರ್. ಹಾಗೆ ಮೆಟ್ರೋ ಬಗ್ಗೆ ಹೇಳ್ಬೇಕಂದ್ರೆ ಅಪ್ ಟು ಮಾಧವರ ತನಕ ಇರೋ ಮೆಟ್ರೋ ಇನ್ನು ನೆಲಮಂಗ್ಲದಿಂದ ಹಿಡಿದು ತುಮಕೂರು ತನಕನೂ ಅಪ್ರೂವಲ್ ಆಗಿದೆ ಸರ್. ಹಾಗೆ K S R T C, B M T C bus facilities ಕೂಡ ಅವೈಲಬಲ್ ಇದೆ. ಇನ್ನು the major developments ಬಗ್ಗೆ ಹೇಳ್ಬೇಕಂದ್ರೆ ನೆಲಮಂಗ್ಲ ಎ ಪಿ ಎಂ ಸಿ ಇದೆ, ಹಾಗೆ ದಾಬಸ್ಪೇಟೆ ಕ್ವಿನ್ ಸಿಟಿ ಆಗ್ತಾ ಇದೆ. ಇನ್ನು ಮಿಗಿಲಾಗಿ ನೆಲಮಂಗ್ಲದಲ್ಲಿ ಏರ್ಪೋರ್ಟ್ ಆಗೋ ಚಾನ್ಸಸ್ ಬಹಳ ಇದೆ ಸರ್. ಇನ್ನು ಕನೆಕ್ಟಿವಿಟಿ ಬಗ್ಗೆ ಹೇಳ್ಬೇಕಂದ್ರೆ ಎನ್ ಎಚ್ ಫೋರ್ ಹೈವೇ ಹತ್ರದಲ್ಲೇ ಇರೋದ್ರಿಂದ ತುಮಕೂರು, ಹಾಸನ್ ಹಾಗೆ ಮೇಜರ್ ಸಿಟೀಸ್ಗೆ ಕನೆಕ್ಟಿವಿಟಿ ತುಂಬಾನೇ ಚೆನ್ನಾಗಿದೆ. ಹಾಗೆ ದೇವನಹಳ್ಳಿ ಏರ್ಪೋರ್ಟ್ಗೂ ಕೂಡ ಕನೆಕ್ಟಿವಿಟಿ ಇದೆ. ಇನ್ನು ನೈಸ್ ರೋಡ್ ಹತ್ರದಲ್ಲೇ ಇರೋದ್ರಿಂದ ಮಾಗಡಿ ರೋಡ್, ಮೈಸೂರು ರೋಡ್, ಹೊಸೂರು ರೋಡ್, ಕನಕಪುರ ರೋಡ್ ಹಾಗೆ ಎಲೆಕ್ಟ್ರಾನಿಕ್ ಸಿಟಿಗೂ ಕೂಡ ಕನೆಕ್ಟಿವಿಟಿ ಚೆನ್ನಾಗಿದೆ ಸರ್. ಇನ್ನು ಡಾಕ್ಯುಮೆಂಟೇಶನ್ ವಿಚಾರಕ್ಕೆ ಬಂದ್ರೆ ನಮ್ಮ ಲೇಔಟ್ ಬಂದು ನಗರಸಭೆ ಖಾತಾ ಹಾಗೆ ನೆಲಮಂಗ್ಲ ಟೌನ್ ಲಿಮಿಟ್ಸ್ಗೆ ಸೇರುತ್ತೆ. ಹಾಗೆ B M R D A approval ಆಗಿರೋದ್ರಿಂದ ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಸ್ಗೂ ಕೂಡ ಈ ಖಾತಾ ಆಗಿದೆ ಸರ್. ಸರ್, ನಮ್ಮ ಲೇಔಟ್ ಬಂದು ಎಂಟು ಎಕರೆಯಲ್ಲಿ ನಿರ್ಮಾಣ ಆಗಿರುವಂಥದ್ದು. ಟೋಟಲ್ ಆಗಿ ಒನ್ ಟ್ವೆಂಟಿ ಸೈಟ್ಸ್ ಇದೆ ಸರ್. ಪ್ರೀ ಲಾಂಚಿಂಗ್ ಟೈಮಲ್ಲೇ ಆಲ್ರೆಡಿ ಫಿಫ್ಟಿ ಪರ್ಸೆಂಟ್ ಸೈಟ್ಸ್ಗಳು ಸೋಲ್ಡ್ ಔಟ್ ಆಗಿ ಕೇವಲ ಅರವತ್ತು ಸೈಟ್ಸ್ ಮಾತ್ರ ಇದೆ ಸರ್. ಇನ್ನು ಡೈಮೆನ್ಷನ್ಸ್ ಬಗ್ಗೆ ಹೇಳಬೇಕಂದ್ರೆ ತರ್ಟಿ ಫಿಫ್ಟಿ, ತರ್ಟಿ ಫಾರ್ಟಿ, ಹಾಗೆ ಫೇಸಸ್ ಬಗ್ಗೆ ಹೇಳಬೇಕಂದ್ರೆ ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಹಾಗೆ ಆಲ್ ಡೈಮೆನ್ಷನ್ಸ್ ಅಲ್ಲೂ ಕೂಡ ಅವೈಲಬಲ್ ಇದೆ ಸರ್. ಸರ್, ನಮ್ಮ ಲೇಔಟ್ನಲ್ಲಿ ಪ್ರೈಸ್ ವಿಚಾರಕ್ಕೆ ಬಂದ್ರೆ ಕೇವಲ ನಾಲ್ಕು ಸಾವಿರ ರೂಪಾಯಿ ಪರ್ ಸ್ಕ್ವೇರ್ ಫೀಟ್ಗೆ ಕೋಟ್ ಮಾಡ್ತಾ ಇದೀವಿ ಸರ್. ವಿಶೇಷವಾಗಿ ಯಾರೆಲ್ಲ ಹಳ್ಳಿ ಟಿವಿ ಚಾನೆಲ್ನ ನೋಡ್ಕೊಂಡ್ ಬಂದು ಸೈಟ್ಸ್ನ ತಗೊಳ್ತಿದ್ದೀರಾ, ನಮ್ಮ ರಾಘವೇಂದ್ರ ವೆಂಚರ್ಸ್ ಕಡೆಯಿಂದ ಎರಡೂವರೆ ಲಕ್ಷ ರೂಪಾಯಿ ಸರ್, ಎರಡೂವರೆ ಲಕ್ಷ ರೂಪಾಯಿ ನಾವು ಡಿಸ್ಕೌಂಟ್ ಮಾಡ್ತಾ ಇದೀವಿ. ಇದೇ ನೆಗೋಷಿಯಬಲ್ ಸರ್. ಸೊ ಈ ಆಫರ್ ಬಂದ್ಬಿಟ್ಟು ಕೇವಲ ಒಂದ್ ತಿಂಗಳು ಮಾತ್ರ ಇರುತ್ತೆ. ಯಾರೆಲ್ಲ ಸೈಟ್ಸ್ ತಗೊಳ್ಬೇಕು ಅಂತೀರಾ ಬೇಗ ಬೇಗ ಬಂದು ಸೈಟ್ಸ್ನ ಬುಕ್ ಮಾಡ್ಕೊಳ್ಳಿ ಸರ್. ನೀವು ನಮ್ಮ ಲೇಔಟ್ಗೆ ವಿಸಿಟ್ ಮಾಡಿ ನಿಮ್ಗೆ ಯಾವ್ದಾದ್ರು ಪ್ಲಾಟ್ ಇಷ್ಟ ಆದಲ್ಲಿ ಮಿನಿಮಮ್ ಟೋಕನ್ ಅಮೌಂಟ್ನ ಕೊಟ್ಟು ಆನಂತರ ಪ್ಲಾಟ್ನ ಬುಕ್ ಮಾಡ್ಕೋಬಹುದು. ಹಾಗೆ ನಮ್ಮ ರಾಘವೇಂದ್ರ ವೆಂಚರ್ಸ್ ಕಡೆಯಿಂದ ಲೀಗಲ್ ಒಪಿನಿಯನ್ ಇರುವಂತಹ ಡಾಕ್ಯುಮೆಂಟ್ಸ್ನ ನಿಮಗೆ ಕೊಡ್ತೀವಿ. ನೀವು ಒಬ್ರಲ್ಲ ಇಬ್ರು ಅಡ್ವೊಕೇಟ್ಸ್ ಹತ್ರ ಚೆಕ್ ಮಾಡಿಸ್ಕೊಂಡ್ ಬಂದು ನಿಮ್ಗೆ ಏನಾದರೂ ಓಕೆ ಆದಲ್ಲಿ ನೆಕ್ಸ್ಟ್ ಪ್ರೊಸೆಸ್ಗೆ ಮೂವ್ ಆಗ್ಬೋದು. ಎರಡೂವರೆ ಲಕ್ಷ ಡಿಸ್ಕೌಂಟ್ ಕೊಟ್ಟು up to seventy percent bank loan ಮಾಡಿಸ್ಕೊಡ್ತೀವಿ. ಹಾಗೆ B M R D A approve ಆಗಿ ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಸ್ಗೂ ಕೂಡ ಈ ಖಾತಾ ಆಗಿರೋದ್ರಿಂದ ಎಲ್ಲ ನ್ಯಾಷನಲೈಸ್ ಬ್ಯಾಂಕಲ್ಲೂ ಲೋನ್ ಈಸಿಯಾಗಿ ಆಗುತ್ತೆ ಸರ್. ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂದ್ರೆ ನೆಲಮಂಗಲ ಅಷ್ಟು ಪರ್ಫೆಕ್ಟ್ ಚಾಯ್ಸ್ ಇನ್ ಯಾವುದೂ ಇಲ್ಲ. ನಾನು ಯಾಕೆ ಇಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತೀನಿ ಅಂತ ಅಂದ್ರೆ, ಇಡೀ ಬೆಂಗಳೂರಲ್ಲೇ ಫಾಸ್ಟೆಸ್ಟ್ ಗ್ರೋಯಿಂಗ್ ಏರಿಯಾ ಅಂದ್ರೆ ನೆಲಮಂಗಲ. ಹಾಗೆ ನೆಲಮಂಗಲ ಗ್ರೇಟರ್ ಬೆಂಗಳೂರಿಗೂ ಕೂಡ ಸೇರ್ಕೊಂಡಿದೆ. ಇನ್ನೇನಾದ್ರೂ ನೆಲಮಂಗಲದಲ್ಲಿ ಏರ್ಪೋರ್ಟ್ ಆಗೋದ್ರೆ ನೀವು ಮಾಡಿರೋ ಇನ್ವೆಸ್ಟ್ಮೆಂಟ್ಗೆ ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ನಿಮ್ಮಷ್ಟು ಅದೃಷ್ಟವಂತರು ಯಾರು ಇರೋದಿಲ್ಲ ಸರ್. ಡಿಸ್ಪ್ಲೇ ಮೇಲೆ ಕಾಣಿಸಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ. ಹಾಗೆ ನೀವೇನಾದ್ರೂ ನಮ್ಮ ಲೇಔಟ್ಗೆ ವಿಸಿಟ್ ಮಾಡ್ತೀರಾ ಅಂದ್ರೆ ನಮ್ಮ ಕಂಪನಿ ಕಡೆಯಿಂದ ನಿಮಗೆ ಫ್ರೀ ಕ್ಯಾಬ್ ಫೆಸಿಲಿಟಿ ಕೂಡ ಇರುತ್ತೆ. ಹಾಗೆ ನಮ್ಮ ಆಫೀಸ್ ಬಂದು ನಾಗರಬಾವಿ ನಿಯರ್ ದೀಪಾ ಕಾಂಪ್ಲೆಕ್ಸ್ ಹತ್ರನೂ ಕೂಡ ಇದೆ. ಅಲ್ಲೂ ಬಂದು ನೇರವಾಗಿ ನೀವು ಮಾಹಿತಿಯನ್ನು ತಿಳ್ಕೊಬೋದು.